ನೋಟಿಸ್ ನೋಡ್ರಿ ವಿಜೇಂದ್ರ ಅವರು ಪಾಪ ಸಣ್ಣ ಹುಡುಗ ಅವಾಗ ರಾಜಕಾರಣ ಗೊತ್ತಿಲ್ಲ ಬಿ ಎಸ್ ಯಡಿಯೂರಪ್ಪ ಅವರು ಪುಟ್ಟ ಹೋರಾಟಗಾರ ಅವ್ರಿಗೆಲ್ಲ ಗೊತ್ತದೆ ಪಾಪ ವಿಜೇಂದ್ರ ಸಣ್ಣ ಹುಡುಗ ದಯವಿಟ್ಟು ಇದನ್ನ ಬಿಟ್ಟು ತ್ಯಾಗ ಮಾಡ್ರೆ ಒಳ್ಳೇದು ಮುಂದಿನ ಫ್ಯೂಚರ್ ಮತ್ತೆ ವಯಸ್ಸಾಗ ಅಧ್ಯಕ್ಷ ಬಿಟ್ಟರೆ ಒಳ್ಳೇದು ಯತ್ನಾಳ್ ಮಾಡ್ಲೇಬೇಕಂತೇಳಿ ನೋ ನೋ ಕಾಮೆಂಟ್ಸ್ ನೀವೇನ್ ನೀವೇ ಉತ್ತರ ಇದ್ದ ದಯವಿಟ್ಟು ಮಾಧ್ಯಮ ಮಿತ್ರದಲ್ಲಿ ನಿಮ್ಮ ಗಳಿಗೆ ಹೇಳ್ರಿ ಅದು ಸ್ವಲ್ಪ ನೋಟಿಸ್ ಓದಿ ಉತ್ತರ ಮಾಡಿ ಅದಕ್ಕೆ ನೋಡಿ ಆಗುದು ಬಿಡುದು ಬಿಟ್ಟು ದೇವ್ರ ಇಚ್ಛಾ ರಾಜ ನೋಡ್ರಿ ಹೈಕಮಾಂಡ್ ನೋಡಿ ಜಗತ್ ಒಂದು ಬಲಿಷ್ಠವಾದ ಪಾರ್ಟಿ ಇದು ಜಗತ್ ಭಾರತ ಎಲ್ಲ ಅಂತ ಮಾಡಿ ಟ್ವಿಸ್ಟ್ ಮಾಡಿ ಕಟ್ ಅಂ ಪೀಸ್ ಮಾಡಿ ವಿಡಿಯೋ ಪ್ರದರ್ಶನ ಮಾಡಿದ್ದಾರೆ ಅಲ್ಲಿ ಅದಕ್ಕೋಸ್ಕರ ಸ್ವಲ್ಪ ಕೊಟ್ಟು ಸಮರ್ಥ ಉತ್ತರ ಕೊಡ್ತೀವಿ ನೀವನ್ನ ನಾ ಹೇಳಬಾರ್ದು ನೀವ ನೋಡಿ ನಿನ್ನಿದ ಎಲ್ಲ ಬೆಸ್ಟ್ ಬೀದರ್ ಬೀದರು ಏನೂ ಅಲ್ಲ ಬೆಳಗಾವಿ ಸಂಘಟನೆ ಐತಿ ನಾ ಎಂ ಎಲ್ ಎ ಸಂಘಟನೆ ಐತಿ ಇಲ್ಲಿ ಕೂಡ ದೊಡ್ಡ ಮತ್ತಲ್ಲ